ನಮ್ಮ Soluru ಹೋಬಳಿಯನ್ನ ನನ್ನಲ್ಲೇ ಉಳಿಸ್ಕೋಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದೆ. ಪ್ರಯತ್ನ ಮಾಡಿದಾಗ ಸಾರ್ವಜನಿಕರಿಂದ ಅದಕ್ಕೆ ಸ್ಪಂದನೆ ಸಿಕ್ಕಲಿಲ್ಲ ನನಗೆ. ನೋಡಿ, ಈಗ ನಮಗೆ ರಾಮನಗರ ಆದ್ರೆ ಸುಮಾರು 3/4 ಗಂಟೆಯಲ್ಲಿ ರಾಮನಗರಕ್ಕೆ ಹೋಗ್ಬೋದು ನಮ್ಮ ಸೋಲೂರಿನ ಜನ. ಅಲ್ಲಿಗೆ ಹೋಗ್ಬೇಕು ದೇವನಹಳ್ಳಿಗೆ ಅಂತಂದ್ರೆ, ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು ಅಂತಂದ್ರೆ ಅವರಿಗೆ 1-1.5 ಗಂಟೆ ಆಗ್ತದೆ.
3 ಟೋಲ್ ಕಟ್ಟಬೇಕು.
ಅದರಿಂದ ಕೆಲವು ರಿಯಲ್ ಎಸ್ಟೇಟ್ ಮಾಡೋ ಶ್ರೀಮಂತರಿಗೆ ಅನುಕೂಲ ಆಗ್ಬೋದು, ನಿಜವಾದಂತಹ ರೈತಾಪಿ ಕುಟುಂಬಕ್ಕೆ ಅದರಿಂದ ತೊಂದರೆ ಆಗ್ತದೆ. ಇದನ್ನ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಲಿಕ್ಕೆ ನೀವುಗಳು ಹೋಗಿ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕೇ ವಿನಃ ಇದು ನನ್ನಿಂದ ಸಾಧ್ಯ ಇಲ್ಲ. ನಾನು ಯಾರು ಕೂಡ ನನಗೆ ಸಪೋರ್ಟ್ ಮಾಡಿದಂತ ಸಂದರ್ಭದಲ್ಲಿ ನಾನು ಸುಮ್ಮನೆ ನೀವು ಮಾಡ್ಕೊಳ್ಳಿ ಅಂತೇಳಿ.
ಕ್ಷೇತ್ರ ಮರು ವಿಂಗಡಣೆ ಆಗೋ ಟೈಮಲ್ಲಿ Soluru ಹೋಬ್ಳಿ ಏನಾರು ಕೈ ಬಿಟ್ರೆ ಸರ್, ಒಂದ್ ನಿಮಿಷ, SC ಜನಸಂಖ್ಯೆ ಕಡಿಮೆ ಆಗತ್ತೆ ಅಂತ
ಅದಕ್ಕೂ ನನಗೂ ಸಂಬಂಧ ಇಲ್ಲ. ನನಗೆ ಉದ್ದೇಶ ಆಗ್ಬೇಕಾಗಿರ್ತಕ್ಕಂಥದ್ದು ಆಡಳಿತ ದೃಷ್ಟಿಯಿಂದ. ಯಾವ್ದು ಎಲ್ಲಿ ಸೇರಿ ಏನ್ ಮಾಡಿದ್ರು ಯಾರ್ಯಾರ ಹಣೆ ಬರ ಯಾರು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೇಲಿ ಏನ್ ಬರ್ತದೋ ಅದೇ ಆಗೋದು. ನಮ್ಮ ಉದ್ದೇಶ ಶೈಕ್ಷಣಿಕವಾಗಿ ಮತ್ತೆ ಆಡಳಿತ ವಿಚಾರದಲ್ಲಿ ತೊಂದರೆ ಆಗ್ತದೆ ಅಂತಕ್ಕಂಥ ಉದ್ದೇಶ ನಾನು ಹೇಳಿದ್ದು. ನನಗೆ ಯಾರು ಸಾಕಷ್ಟು ಬೆಂಬಲವನ್ನು ಯಾರು ಕೊಡ್ಲಿಲ್ಲ, ಅದರಿಂದ ನಾನು ಸುಮ್ಮನೆ.
ನೀವು ಸರ್ಕಾರದ ಮೇಲೆ ಒತ್ತಡ ಹಾಕೋದಾಯ್ತಲ್ಲ ಸರ್, ನೀವು ಚರ್ಚೆ ತರ್ಲಿ
ನಾನೇ ಯಾಕೆ ಹಾಕ್ಲಿ? ಸಾರ್ವಜನಿಕರ Soluru ಹೋಬಳಿ ಇದುವರೆಗೂ ಕೂಡ ನನ್ನ ವ್ಯಾಪ್ತಿಗೆ ಬಂದಿರಲಿಲ್ಲ, ನನ್ನ ಕ್ಷೇತ್ರದ ವ್ಯಾಪ್ತಿಗೆ ಬಂದಿರಲಿಲ್ಲ. Soluru ಹೋಬಳಿ ನಾಡಿ ಮಿಡಿತನೂ ಕೂಡ ನನಗೆ ಗೊತ್ತಿಲ್ಲ, ಜನಗಳ ನಾಡಿ ಮಿಡಿತ. ಅವರು ನಾವು ಮಾಡಬೇಕು ಅಂತ ಹೋದಾಗ ಅವರೆಲ್ಲ ಪಕ್ಷದವರು ಸೇರಿ ಬಿಜೆಪಿ MP ಅವರು ಕೂಡ ಹಂಗೆ ಹೇಳ್ತಾರೆ, ನಮ್ಮ MLA ಅವರು ಹೇಳಿದಾಗ ಸಾರ್ವಜನಿಕರಿಂದ ನನಗೆ ನಾನು ಸಪೋರ್ಟ್ ಬರಲಿಲ್ಲ ನನಗೆ, ಅದರಿಂದ ನಾನು ಸುಮ್ಮನೆ ಅದೇ.
ಆದ್ರೆ ಮತ್ತೇನಾದ್ರು ನೀವೇ ಪ್ರಯತ್ನ ಮಾಡ್ತೀರಾ ಸರ್?
ಇಲ್ಲ, ನಾನ್ ಪ್ರಯತ್ನ ಮಾಡಲ್ಲ. ಸಾರ್ವಜನಿಕರು ಹೋಗಿ ಮನವಿಯನ್ನ ಕೊಡ್ಬೇಕು. ಈಗ ನೋಡಿ, ವಕೀಲರು ಕೂಡ ಬಂದಿದ್ರು, ವಕೀಲರ ಸಂಘದವರು ಕೂಡ ಬಂದಿದ್ರು, ನಮಗೂ ತೊಂದರೆ ಆಗ್ತದೆ ಅಂದ್ರು. ಅವರೆಲ್ಲರೂ ಕೂಡ ಆವಾಗ ಆ ಸಂದರ್ಭದಲ್ಲಿ ಧ್ವನಿ ಎತ್ತಿದ್ರೆ ಬಹುಶಃ ಇದು ಆಗ್ತಿರ್ಲಿಲ್ಲ. ಈಗ ಧ್ವನಿ ಎತ್ತದ್ರಿಂದ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ, ಇನ್ನೂ ಫೈನಲ್ ಆಗಿಲ್ಲ.
ಸರ್, ಈಗ ನೀವು
ಅದು ಸಾಧಕ ಬಾಧಕ ನೀವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ನೀವು ಅವ್ರವ್ರ
ಸರ್. ಇವಾಗ ಆ ಕ್ಷೇತ್ರ ಹೋದ್ರೆ
ಸರ್, ಈಗ ನೀವು ಸಹಕಾರ ಕೊಡ್ತೀರಾ ಸರ್ ಅವ್ರಿಗೆ?
ಮೆಮೊರಂಡಗಳನ್ನ ಕೊಡ್ಬೇಕು.
ನೀವು ಸಹಕಾರ ಕೊಡ್ತೀರಾ ಸರ್? ವಕೀಲರು ಯಾರಿಗೆ ವಕೀಲರಿಗೆ ಕೊಡ್ತಾ ಇದಾರೆ, ಮತ್ತೆ ನಾಗರಿಕರು ಕೊಡ್ತಾ ಇದಾರೆ, ಅವರಿಂದ ನೀವು ಇರ್ತೀರಾ ಸರ್ ಅಂತ ಸರ್?
ನನ್ನಿಂದ ಅವ್ರು ಇರ್ಲಿಲ್ವಲ್ಲ, ನಾನೇನ್ ಮಾಡ್ಲಿ ಹೇಳಿ? ನಾನು ನೋಡೋಣ.
ಅಲ್ಲ, ಈಗ ಸರ್, ಈಗ ಇರ್ತೀರಾ ಸರ್?
ಈಗ ನೀವು ಕೈ ಜೋಡಿಸ್ತೀರಾ ಸರ್?
ಈಗ ನಂದೇನಿಲ್ಲ, ನನಗೂ ಕೂಡ Soluru ಹೋಬಳಿ ಮೇಲೆ ಬಹಳಷ್ಟು ಪ್ರೀತಿ, ಗೌರವ, ವಿಶ್ವಾಸ ಇರ್ತಕ್ಕಂಥ ಹೋಬಳಿ ಅದು. ಅದನ್ನ ನಮ್ಮ ಜೊತೆಲಿ ಇಟ್ಕೋಬೇಕು ಅಂತಕ್ಕಂಥದ್ದು ನನಗೂ ಕೂಡ ಬಹಳ ಆಸೆ ಇತ್ತು. ಆದ್ರೆ ಅನಿವಾರ್ಯ ಪರಿಸ್ಥಿತಿ, ಯಾರು ಕೂಡ ನನಗೆ ಸಹಕಾರ ಕೊಡದಿದ್ದಾಗ ನಾನು ಹಿನ್ನಡೆ ಆಗ್ಬೇಕಾದಂತ ಪರಿಸ್ಥಿತಿ.
ಸರ್, ಕಳೆದ 8 ತಿಂಗಳಿಂದ ಸಾಕಷ್ಟು ಆಸಕ್ತಿ ಹೊಂದಿದ್ದೀರಾ, ಈಗ ಸರ್ ನಿರಾಸಕ್ತಿ
ಕೂಗ್ಬಿಟ್ಟಿದ್ದೀರಾ ಯಾಕೆ ಅಂತ?
ನಾನು ಹೇಳಿಲ್ವಾ, ಸಾರ್ವಜನಿಕರ ಸಹಕಾರ ಮುಖ್ಯ ಅಲ್ವಾ, ಅವ್ರ ಅಭಿಪ್ರಾಯ ಮುಖ್ಯ. ಅವ್ರ್ಯಾರು ಕೂಡ ನನಗೆ ಧ್ವನಿಗೂಡಿಸ್ತಿಲ್ವಲ್ಲ, ಅದಕ್ಕೆ ನಾನು ಸುಮ್ಮನಾದೆ.
ಸರ್, ಈಗ ಹೋಬ್ಳಿ ಬಿಟ್ಟಿದೆಯಲ್ಲ, ಬೇರೆ ನಮ್ಗೆ ಯಾವ್ದು ಸೇರುತ್ತೆ ಇವಾಗ?
ಯಾವುದು ಸೇರಿಸೋ ಅವಶ್ಯಕತೆ ಇಲ್ಲ. ಚಿಕ್ಕವಾದಂತ ಚೊಕ್ಕವಾದಂತ ತಾಲೂಕನ್ನ ಉತ್ತಮವಾದಂತ ಆಡಳಿತ ಕೊಡ್ಲಿಕ್ಕೆ ತಯಾರು ಮಾಡ್ತೀವಿ.
ಜನಸಂಖ್ಯೆ ಆಧಾರ ಕಡಿಮೆ ಆಗತ್ತಲ್ಲ ಸರ್, ಜನಸಂಖ್ಯೆ
ಈಗ ನಮ್ಮ ತಾಲೂಕಿನ ಜನಕ್ಕೆ ಅನ್ಯಾಯ ಆಗ್ತಾ ಇದೆ ಸರ್.
ಜನಸಂಖ್ಯೆ ಎರಡು ಹೋಬಳಿ ತಾಲೂಕು ಇರ್ತದೆ, ಏನ್ ಸಮಸ್ಯೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರ್? ಭೌಗೋಳಿಕವಾಗಿ ಕಡಿಮೆ ಆಗುತ್ತೆ ಸರ್.
ಚಿಕ್ಕ ಚೊಕ್ಕ ತಾಲೂಕನ್ನ ಸಮಗ್ರವಾದಂತ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಒಳ್ಳೆ ಅವಕಾಶ ಇದೆ, ಮಾಡೋಣ.
ಸರ್. ಒಳ್ಳೆ ರೆವಿನ್ಯೂ ಬರ್ತಾ ಇದೆ, ಕ್ಷೇತ್ರ ಹೋಯ್ತಲ್ಲ ಸರ್.
ನೀವು ಪರೋಕ್ಷವಾಗಿ ಸಹಕಾರ ಕೊಟ್ಟಂಗೆ ಆಯ್ತು ಸರ್ ಅವ್ರಿಗೆ.
ರೆವಿನ್ಯೂ ಬರ್ತಾ ಇದೆ ಹೋಬ್ಳಿ, ರೆವಿನ್ಯೂ ಬರ್ತದೆ.
ರೆವಿನ್ಯೂ ನಮಗೇನ್ ಗೊತ್ತಿರಲ್ಲ, ಸರ್ಕಾರಕ್ಕೆ ಗೊತ್ತಿಲ್ಲ ರೆವಿನ್ಯೂ ಅದು.
ಹಾ,
ಈಗಲೂ ಸರ್ಕಾರದ ರೆವಿನ್ಯೂ ಬಂದೇ ಬರ್ತದೆ.
ಅಂದ್ರೆ Nelamangala ಕ್ಕೆ ಹೋಗುತ್ತಲ್ಲ ಸರ್.
ಸರ್, ಈಗ
ಏನ್ Nelamangala ಕ್ಕೆ ಹೋಗಲ್ಲ, ಅದು ಸರ್ಕಾರದ ಖಜಾನೆಗೆ ಹೋಗೋದು ರೆವಿನ್ಯೂ.
ಸರ್, ಇವೆಲ್ಲ ನೋಡಿದ್ರೆ ಪರೋಕ್ಷವಾಗಿ ನೀವೇ ಬೆಂಬಲ ಕೊಟ್ಟಂತಿದೆ ಸರ್. ಪರೋಕ್ಷವಾಗಿ ನೀವೇ ಬೆಂಬಲ ಕೊಟ್ಟಂತಿದೆ ಸರ್.
ನನಗೆ ಬೆಂಬಲ ಸಿಗದೆ ಇದ್ದಾಗ ನಾನು ಸುಮ್ಮನಿರ್ಬೇಕಾದಂತ ಪರಿಸ್ಥಿತಿ ಬಂತು.
ಈಗ ಮಾಗಡಿ ತಾಲೂಕು 11 ಕಿಲೋಮೀಟರ್ ಸಮೀಪ Soluru.
ಎಲ್ಲೋ ಒಂದ್ ಕಡೆ ದೆಹಲಿ ಎಲ್ಲ ದೆಹಲಿ.
ನೀವು ಮಾಧ್ಯಮದವರು ಸಹಕಾರ ಕೊಡ್ಲ ನನಗೆ, ನೀವು
Soluru ನಾವು ಸಹಕಾರ ಕೊಟ್ಟಿದ್ದೀವಿ ಸರ್,
ಸರ್ ಎರಡು
ಧ್ವನಿ ಎತ್ತಿಲ್ಲ,
ಸಹಕಾರ ಕೊಟ್ಟು
ನಾವು
ನೀವು ಪ್ರತಿಭಟನೆ
ನಾವು ಧ್ವನಿ ಎತ್ತಿದ್ದೀವಿ.
ಪುಟ ಸರ್ ಪುಟಗಟ್ಲೆ ನಾವು
ಮಾಡಲಿಲ್ಲ, ನೀವು ಮಾಧ್ಯಮದವರು ಸಹ ನನ್ಗೆ ಯಾರೂ ಸಹಕಾರ ಕೊಡ್ಲಿಲ್ಲ.
ನಾವು
ಸರ್ ಪುಟಗಟ್ಲೆ ನಾವು ಬರೆದ್ವಲ್ಲ ಸರ್.
ಪ್ರಾಮಾಣಿಕವಾಗಿ ಹೇಳ್ತೀನಿ,
ಕ್ಷೇತ್ರ ಜಾತೆ ಪರವಾಗಿದ್ದೀವಿ ಸರ್.
ಬರೆಯೋದ್ರಿಂದ ಪ್ರಯೋಜನ ಇಲ್ಲ. ಪ್ರತಿಭಟನೆ ಅಂತಕ್ಕಂಥದ್ದು
ಒಂದೇ ನಿಮಿಷ
ನಾವು ಹೋರಾಟಕ್ಕೆಲ್ಲ ಸಿದ್ಧವಾಗೇ ಇದ್ದೀವಿ ಸರ್,
ಬೀದಿಗಿಳಿದು ಮಾಡ್ಬೇಕು.
ಸರ್.
ಅದೇನಿಲ್ಲ.
ಬರೀ ಎಲ್ಲ ಬರ್ಕೊಂಡು ಓದ್ಕೊಂಡು ಕೂತ್ಕೊಂಡ್ರೆ ಪ್ರತಿಭಟನೆ ಆಗಲ್ಲ. ಅದು
ಸರ್, ಎಲ್ಲೋ ಒಂದ್ ಕಡೆ ದೆಹಲಿಯಿಂದ ದೇವಗಿರಿ, ದೇವಗಿರಿಯಿಂದ ದೆಹಲಿ ತರ ಮುಂದೆ ಆಗಲ್ವಾ ಸರ್ ಇದು?
ಆಗ್ಬೋದು, ನಾನು ಇಲ್ಲ ಅಂತ ಹೇಳಿ ಅಲ್ಲಗಳ್ತೇನೆ.
ಅದು ಈಗಲೇ ಯಾಕೆ ಪ್ರಯತ್ನ ಪಟ್ಟು ಅದನ್ನು ವಾಪಸ್ ತರುವಂತ ಕೆಲಸ ಮಾಡಬಾರ್ದು?
ಸರ್ ಒಂದ್ ನಿಮಿಷ. Soluru ಅಂತ ಹೋಬಳಿ ಅಂತಹ 100 ಹೋಬಳಿಗಳು ಇಡೀ ರಾಜ್ಯದಲ್ಲಿದೆ. ಇದೊಂದೇ ಹೋಬಳಿನ ಏಕಾಏಕಿ ತರ ಮಾಡೋದ್ರ ಹಿನ್ನೆಲೆ ಏನ್ ಸರ್ ಇದು?
ಅದು ನೀವು ಸರ್ಕಾರ ಕೇಳಬೇಕು, ನನ್ಗೆ ಗೊತ್ತಿಲ್ಲ.
ಈಗ ಸರ್, ಈಗ EVM ಬಿಟ್ಟು ತಿರ್ಗಾ ಮತ್ತೆ ಬ್ಯಾಲೆಟ್ ಪೇಪರ್ ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ನಾನು ಅದನ್ನ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ತಯಾರಿಲ್ಲ.